ಟೊಮೆಟೊ ಬಾತ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಸೂಪರಾಗಿದೆ ಫ್ರೆಂಡ್ಸ. ನಾವು ಮಧ್ಯಾಹ್ನ ಊಟಕ್ಕೆ ಈಗ ಟೊಮೆಟೊ ಬಾತ್ ಮಾಡಿದ್ದೀನಿ. ಇದರ ರೆಸಿಪಿ ಕೂಡ ಆದಷ್ಟು ಬೇಗ ನಿಮ್ಮ ಮುಂದೆ ಬರುತ್ತೆ. ಟೊಮೆಟೊ ಬಾತ್ ನೋಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ವಿಡಿಯೋ ನೋಡಿ ಹಾಗೆ ಬಿಡಿ, ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಮೆಣಸಿನ್ಕಾಯಿ ಬಜ್ಜಿ ಕಾಣ್ತಿರ್ಬೋದು ನೋಡಿ ನಿಮಗೆ. ಮೆಣಸಿನ್ಕಾಯಿ ಬಜ್ಜಿ ತುಂಬ ಸಾಫ್ಟಾಗಿ, ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರಿಗರಿ ಬಂದವು. ಈ ಒಂದು ನಾಲ್ಕು ಮೆಣಸಿನ್ಕಾಯಿ ಕರೆದಿದ್ದೀನಿ. ಇಲ್ಲಿ ಉದ್ದ ಸಿಳಿದ್ದೀನಿ ನೋಡಿ ಮೆಣಸಿನ್ಕಾಯಿ. ಎಣ್ಣೆಲಿ ಹಾಕಿದರೆ ಮುಖಕ್ಕೆಲ್ಲ ಸಿಡಿತೆ ಅಂಥೇಳಿ ಅದಕ್ಕೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಈಗ ಶ್ರೇಯಾ ಹೋದ್ಲು ಕಾಲೇಜಿಗೆ, ಇವತ್ತು ಬೇಗ ಹೋದ್ಲು ಅವಳು. ರಾತ್ರಿದು ಸ್ವಲ್ಪ ಅಡುಗೆ ಇತ್ತು, ಊಟ ಮಾಡಿಕೊಂಡು ಹೋದ್ಲವಳು ಶ್ರೇಯಾ. ಮತ್ತು ಧನುಷ್ನು ಕೂಡ, ಇಬ್ಬರು ಕೂಡ ಬೆಳಗ್ಗೆ ತಿಂಡಿ ತಿನ್ನಲಿಲ್ಲ ಇವತ್ತೇನು, ಡೈರೆಕ್ಟ್ ಊಟನ ಮಾಡಿಬಿಟ್ರು. ಹಾಗಾಗಿ ಈಗ ನಾನು ಸ್ವಲ್ಪ ಚಹಾ ಮಾಡ್ಕೊಂಡಿದ್ದೇನೆ, ಚಹಾ ಕುಡಿತಾ ಇದ್ದೀನಿ ನೋಡಿ. ಪೂಜೆ ಈಗ ಆಯ್ತಲ್ಲ, ಪೂಜೆ ಈಗ ಸ್ವಲ್ಪ ಲೇಟ್ ಆಗುತ್ತೆ. ಮುಂಚೆ ಶ್ರೇಯಾ ಕಾಲೇಜಿಗೆ ಹೋಗೋದಾಗ ಬೆಳಗ್ಗೆ ಬೇಗ ಎದ್ದು ಸ್ನಾನ ಪೂಜೆಗೆ ಮಾಡಕ್ಕೆ ಕೂತ್ಕೋತಿದ್ದೆ. ಈಗ ಇಲ್ಲ, ಶ್ರೇಯಾ ಹೋಗ್ತಾಳಲ್ಲ ಕಾಲೇಜಿಗೆ, ಅವಳಿಗೆ ಏನಾದರೂ ಮಾಡಿಕೊಡ್ಬೇಕಾಗತ್ತೆ, ಅದಕ್ಕಾಗಿ ಸ್ವಲ್ಪ ಲೇಟಾಗುತ್ತೆ ಈಗ ಪೂಜೆ. ಹಾಗಾಗಿ ನೋಡಿ ಈಗ ಅವಳು ಬೇಗ ಹೋಗಿದ್ದಾಳೆ ಇವತ್ತು, ಏಳುವರೆಗೆ ಹೋಗಿದ್ದಾಳೆ. ಈಗ ಏಳು ಮುಕ್ಕಾಲಾಯಿತು, ಏಳುವರೆಗೆ ಹೋಗಿದ್ದಾಳೆ, ಸ್ವಲ್ಪ ಬೇಗ ಹೋದ್ಲು. ಹಾಗಾಗಿ ನೋಡಿ ನಾವು ಇನ್ನು ಪಾತ್ರೆ ಅಂತೂ ಫುಲ್ ಇದೆ, ಪಾತ್ರೆ ಬಟ್ಟೆ ಮಾಡ್ತೀನಿ. ಪಾತ್ರೆ ಬಟ್ಟೆ ಮಾಡಿ ಮತ್ತು ಯಜಮಾನ್ರು ಬಂದಮೇಲೆ ಅವ್ರು ಏನು ಮಾಡಿಕೊಡು ಅಂತಾರೆ ಅದನ್ನು ನಾನು ಮಾಡಿಕೊಡ್ತೀನಿ. ಇದು ಹಿಂದ್ಗಡೆ ಬಾಗಿಲು ಅರ್ಧ ಆಗಿದೆ ಪೇಂಟು, ತುಂಬ ದಿನ ಆಯಿತು ಅರ್ಧ ಆಗಿ, ಆದರೂ ಪೇಂಟ್ ಮಾಡಬೇಕು ತಂದಿಟ್ಟಿದ್ದಾರೆ, ಮಾಡ್ಲಿಕ್ಕೆ ಪುರ್ಸೊತ್ತಾಗ್ತಾಯಿಲ್ಲ. ಈಗ ಇವತ್ತು ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ ಫ್ರೆಂಡ್ಸ್. ಅದು ಸ್ವಲ್ಪ ಇದೆ, ಆಗ್ತಾಯಿಲ್ಲ, ನೋಡ್ತೀನಿ, ಆದರೆ ಮಾಡಬೇಕು. ಗೇಟು ಅದು ಕಿಚನ್ ರೂಮಿನ ಕಿಟಕಿ ಮಾಡ್ಬೇಕಂತೇಳಿ ಪೇಂಟ್ ತಂದೀವಿ, ಆದರೆ ಮಾಡ್ಲಿಕ್ಕೆ ಟೈಮ್ ಆಗಿ ಸಿಗ್ತಾಯಿಲ್ಲ. ನೋಡ್ತೇನೆ, ಸಿಕ್ಕರೆ ಮಾಡಿಬಿಡ್ತೇನೆ, ಟೈಮ್ ಸಿಕ್ಕರೆ ಮಾಡ್ತೇನೆ, ನೋಡ್ತೇನೆ. ಆಗೋದಿಲ್ಲ ಯಾಕೆ ಗೊತ್ತಾ ಫ್ರೆಂಡ್ಸ, ಏನಾದರೂ ರೆಸಿಪಿ ಮಾಡೋಷ್ಟರಲ್ಲಿ ಎಲ್ಲ ಪದಾರ್ಥಗಳನ್ನು ಜೋಡಿಸ್ಕೋಬೇಕು, ಅದನ್ನು ಎಲ್ಲ ಒಂದು ಸೈಡ್ ಎತ್ತಿಟ್ಕೋಬೇಕು, ಮಾಡಬೇಕು. ಮತ್ತು ಎಲ್ಲ ಮಾಡಿದ ಮೇಲೆ ವಿಡಿಯೋ ಮಾಡ್ಕೋತಾ ಮಾಡೋದಾದ್ರೆ ತುಂಬ ಲೇಟಾಗುತ್ತೆ. ಹಾಗೆ ಕೂಡ ಮತ್ತು ಅದು ಪಾತ್ರೆ ಒಂದು ರಾಶಿ ಆಗಿಬಿಡುತ್ತೆ. ಈಗ ಏನಾಗಿಬಿಡುತ್ತೆ ನನಗೆ ಇಡೀ ದಿನ ಅದರಲ್ಲೇ ಮುಳುಗೇಳ್ತಾ ಇದ್ದೀನಿ ಕೆಲಸದಲ್ಲಿ. ಮಧ್ಯಾಹ್ನ ಮಲಗಬೇಕಂದ್ರೆ ಆಗೋದಿಲ್ಲ, ಒಂದೊಂದು ದಿನ ಮಲಗಿದ್ರೆ ಅಂತೂ ಇದು ಆಗಿಬಿಡುತ್ತೆ ಅಂಥೇಳಿ ನಾನು ಕಮ್ಮಿ ಮಧ್ಯಾಹ್ನ ಮಲಗೋದು. ಎಲ್ಲರೂ ಮಲಗಿದ್ರು ಸುಮ್ಮನೆ ಕೂತ್ಕೋತೀನಿ ನಾನು, ಕೆಲಸ ಇಲ್ಲಂದರೂ ಕೂಡ ಹಾಗಾಗುತ್ತೆ. ಅದಕ್ಕಾಗಿ ನೋಡ್ತೀನಿ ಇವತ್ತು ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡು ಪೇಂಟ್ ಮಾಡಬೇಕು. ಇನ್ನು ಮಳೆಗಾಲದಿಂದ ಪೇಂಟ್ ಮಾಡಿದರೆ ಅಷ್ಟು ಇದು ಆಗಲ್ಲ, ಈಗಲೇ ಮಾಡಬೇಕು. ಮಾಡಿದರೆ ನೋಡ್ತೀನಿ, ಇವತ್ತು ಮಾಡಲಿಕ್ಕಾದ್ರೆ ಟ್ರೈ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ನೋಡ್ಬೇಕು, ಟ್ರೈ ಮಾಡ್ತೀನಿ ಇವತ್ತು ಕೂಡ. ನಿಮಗೆ ಇದಷ್ಟು ಚಹಾ ಕುಡಿದು ಮತ್ತೆ ಸಿಗ್ತೀನಿ. ಇವಷ್ಟು ಗೊಂಟು ಕಾಯ್ದಾವೆ ಫ್ರೆಂಡ್ಸ್, ಒಡೆದ ಒಣಗಿಸ್ತೇವೆ. ಒಣಗಿಸಿ ಮಿಲ್ಲಿಗೆ ಕೊಡ್ಲಿಕ್ಕೆ ಬರ್ತೈತೆ ಅಂತ ಹೇಳಿ ಸಿಪ್ಪಿ ತೆಗಿತಾ ಇದ್ದೀನಿ ನೋಡಿ. ನಮ್ಮ ತೆಂಗಿನ ಗಿಡದ್ದು ಇವು ಒಂದು ವರ್ಷದ್ದು ಇಷ್ಟು ಕಾಯ್ದ ನೋಡಿ. ನೀರಿದ್ದದೆಲ್ಲ ಯೂಸ್ ಮಾಡ್ತೀವಲ್ಲ, ಒಂದು ತೆಂಗಿನ ಗಿಡದ್ದು ಏನಾಗುತ್ತೆ. ಈಗ ಒಂದಿಷ್ಟು ಗೋಂಟು ಕಾಯ್ದಾವು, ತೆಗೆದು ಬಿಡ್ತೀವಿ. ಎಲ್ಲ ಗೋಂಟದಾವ, ನೀರೆಲ್ಲ ಹೋಗ್ಬಿಟ್ಟಾವ. ಇಷ್ಟು ತೆಗೆದ ನೋಡಿ ಎಷ್ಟು ಈಸಿಯಾಗಿ ಬರ್ತಾವೆ ಸಿಪ್ಪಿ. ಇವನ್ನೆಲ್ಲ ಇನ್ನು ಒಡಿಬೇಕು, ಒಡೆದು ಬಿಸಿಲಿಗೆ ಹಾಕಿಬಿಡ್ತೀವಿ. ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೋಡಿ ಫ್ರೆಂಡ್ಸ, ನಾನಿಲ್ಲಿ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೆಟೊ ಬಾತ್ ಇಟ್ಟಿದ್ದೀನಿ ಆಲ್ರೆಡಿ, ಕುದೀತಾ ಇದೆ ಮಧ್ಯಾಹ್ನ ಊಟಕ್ಕೆ. ಮತ್ತು ಸ್ವಲ್ಪ ಸಲಾಡ್ ಕೂಡ ಮಾಡಿದ್ದೇನೆ. ಸ್ವಲ್ಪ ಸಲಾಡ್ ಮಾಡಿದೆ ಅದಕ್ಕೆ. ಏನೇ ಪುಲಾವನ್ನ ಆಗಲಿ ಟೊಮೆಟೊ ಬಾತ್ ಆಗಲಿ ಯಾವುದೇ ಮಾಡಿದ್ರೂ ಸಲಾಡ್ ಇದ್ರೇ ಮಕ್ಕಳು ತಿಂತಾರೆ ನಮ್ಮ ಮನೆಯಲ್ಲಿ, ಇಲ್ಲಾಂದ್ರೆ ಹಪ್ಪಳ ಸಂಡಿಗೆ ಕರಿ ಅಂತಾರೆ ಅಂಥೇಳಿ ಸಲಾಡ್ ಮಾಡಿದೆ. ಸಲಾಡ್ ಕೂಡ ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಹಾಗಾಗಿ. ಮತ್ತು ಈಗ ಬೇಸಿಗೆಗೆ ತಂಪು ಕೂಡ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಪಾತ್ರೆ ಎಲ್ಲ ಇದೆ. ಬದನ್ಶ ಏನು ಏನು ಬೇಕು?
ಕೂಲರ್ ಆನ್ ಮಾಡ್ತೀನಿ.
ಸ್ವಲ್ಪ ಗಪ್ ನೀರು ನೋಡಿ. ಈಗ ಇದು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟೋ ತನಕ ಅಡುಗೆದಾಯಿತು. ಮತ್ತು ಕೂಲರು ಸ್ವಲ್ಪ ಹಾಳಾಗಿತ್ತು, ಅದನ್ನು ರಿಪೇರಿ ಮಾಡಲಿಕ್ಕೆಲ್ಲ ಬಂದಿದ್ರಲ್ಲ, ಅದೇ ಇಷ್ಟೋ ತನಕ ಆಗಿಬಿಡ್ತು ನೋಡಿ. ನಮ್ಮ ಟೈಮ್ ಎರಡು ಗಂಟೆ ಆಗಿ ಬಂದಿದೆ ಈಗ ಆಲ್ರೆಡಿ. ಪಾತ್ರೆ ತೊಳೆಯುವಷ್ಟರಲ್ಲಿ ಇದನ್ನು ಒರೆಸ್ಕೊಂಡ್ಬಿಟ್ರೆ ಕ್ಲೀನಾಗಿರುತ್ತೆ ಅಂತ ಹೇಳಿದೆ, ಅಷ್ಟು ಒರೆಸ್ಕೊಂಡ್ಬಿಡ್ತೇನೆ ಈಗ. ಇದೊಂದು ಸ್ವಲ್ಪ ಪಾತ್ರೆ ಉಂಟು, ಪಾತ್ರೆ ತೊಳ್ಕೊಂಡ್ಬಿಡ್ತೇನೆ ಮೊದಲಿಗೆ ಬೇಗ ಬೇಗ. ಟೈಮ್ ತುಂಬ ಆಗಿದೆ, ಯಜಮಾನ್ರು ಕೂಡ ಬಂದಿದ್ದಾರೆ ಊಟಕ್ಕೆ.
ಟೊಮೆಟೊ ಬಾತ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಸೂಪರಾಗಿದೆ ಫ್ರೆಂಡ್ಸ. ನಾವು ಮಧ್ಯಾಹ್ನ ಊಟಕ್ಕೆ ಈಗ ಟೊಮೆಟೊ ಬಾತ್ ಮಾಡಿದ್ದೀನಿ. ಇದರ ರೆಸಿಪಿ ಕೂಡ ಆದಷ್ಟು ಬೇಗ ನಿಮ್ಮ ಮುಂದೆ ಬರುತ್ತೆ. ಟೊಮೆಟೊ ಬಾತ್ ನೋಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ವಿಡಿಯೋ ನೋಡಿ ಹಾಗೆ ಬಿಡಿ, ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಈಗ ಊಟ ಕೂಡ ಮಾಡ್ತೀವಿ ಮಧ್ಯಾಹ್ನ ಊಟ. ಇಲ್ಲಿ ಸಹ ಇದೆ ಟೊಮೆಟೊ ಬಾತ್ ಇನ್ನು. ಈಗ ಇಲ್ಲಿ ನೋಡಿ ಇವ್ರು ಏನೇನು ಮಾಡ್ತಾಯಿದ್ದಾರೆ ಕಾರ್ಬಾರ್. ಬಿಡು, ಟೊಮೆಟೊ ಹೋಳ್ತಾ ಇದ್ದಾನೆ ಕೂತು. ನಾನು ಹೋಳಿಟ್ಟಿರೋಂಥ ಟೊಮೆಟೊನ ಬಿಡು. ಈಗ ಫ್ರೆಂಡ್ಸ ಮಧ್ಯಾಹ್ನ ಊಟ ಮಾಡ್ತೇವೆ. ಆಲ್ರೆಡಿ ಮೂರು ಗಂಟೆ ಆಗ್ತಾ ಬಂದಿದೆ ಟೈಮು. ಧನುಷ, ನಾನು, ಅವ್ರ ಪಪ್ಪ, ಶ್ರೇಯಾ ಅಂತೂ ಇಲ್ಲ. ತಗೋ ಧನುಷ್ ಇಲ್ಲಿ ಇವನ್ ತಟ್ಟೆ ಪ್ಲೇಟು ಇದನ್ನು ತೊಗೊಂಡೋಗು ಹಿಡಿ. ನೋಡಿ ಹೊರಗಡೆನೇ ಊಟ ಮಾಡ್ತಾಯಿದ್ದಾರೆ. ಸೆಕೆ ಎಲ್ಲ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಹೊರಗಡೆ ಕೂಲರು ಸ್ವಲ್ಪ ಕೂಲ್ ಬರ್ತಿರಲಿಲ್ಲ, ಅದೇನು ಹಾಳಾಗಿತ್ತು ಅಂತೇಳಿ ಅದು ರಿಪೇರಿ ಮಾಡಿ ಹೋದರು. ಇದೇ ನಾನು ಅನ್ನ ಮಾಡೋಕ್ಕಿಂತ ಮುಂಚೆನೇ ಅದನ್ನು ಮಾಡಿ ಹೋದರು. ಅನ್ನ ಮಾಡ್ಲಿಕ್ಕೆ ರೆಡಿ ಮಾಡ್ತಾಯಿದ್ದೆ ಟೊಮೆಟೊ ಬಾತು. ಅಷ್ಟರಲ್ಲಿ ಅವರು ಕೂಡ ಬಂದರು. ಮತ್ತು ಬಿಟ್ಟು ಅವರು ಇದನ್ನು ಮಾಡಿದೆ, ಯಜಮಾನ್ರು ಇರಲಿಲ್ಲಲ್ಲ, ಅದಕ್ಕಾಗಿ ನಾನೇ ಇದ್ದೆ. ಫ್ರೆಂಡ್ಸ ನನಗೇನು ಗೊತ್ತಾ, ಇಲ್ಲೆಲ್ಲ ಬೊಕ್ಕೆ ಬಂದಿದ್ದಾವೆ, ಹಿಟ್ಟಿನ ಬೊಕ್ಕೆ ಅಂತೆ. ತುಂಬ ಬಂದಿದ್ದಾವೆ ಈಗ. ಮುಂಜಾನೆ ಅಷ್ಟೊಂದಿರಲಿಲ್ಲ, ಈಗ ಜಾಸ್ತಿ ಬಂದಿದ್ದಾವೆ. ಜ್ವರ ಅದು ಏನಿಲ್ಲ, ಆದರೂ ಅದು ಬೊಕ್ಕೆ ಬರ್ತಾಯಿದೆ ನೋಡಿ ಇವತ್ತು, ಯಾಕೋ ಗೊತ್ತಿಲ್ಲ, ಹೀಟಾಗಿರ್ಬೋದು, ಹಿಟ್ಟಿನ ಬೊಕ್ಕೆನೇ ಅದು. ನಾನು ತುಂಬ ಹೀಟಿದ್ದೀನಿ ಮೊದಲೇ, ಅದಕ್ಕೆ ಇಷ್ಟೊಂದು ಸೆಕೆ ಆಗುತ್ತೆ. ಈಗ ಊಟ ಮಾಡ್ತೇವೆ ಫ್ರೆಂಡ್ಸ. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ ಈಗ ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಅದರೊಟ್ಟಿಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕಂತ ಹೇಳಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆ ಇದನ್ನು ಮಾಡಿದ್ನಲ್ಲ, ಅದರೊಟ್ಟಿಗೆ ಯಜಮಾನ್ರಿಗೆ ಸ್ವಲ್ಪ ಖಾರ ಖಾರವಾಗಿ ಬಜ್ಜಿ ಮಾಡೋಣಕತ್ತಿದ್ರು. ಮತ್ತು ಸಂತೆಯಲ್ಲಿ ಇದನ್ನು ಬೇರೆ ತಂದಿದ್ನಲ್ಲ ನೋಡಿ, ಬಾಳೆಕಾಯಿ ಬಜ್ಜಿ ಬಾಳೆಕಾಯಿ. ನನ್ನ ಮಗಗೆ ತುಂಬ ಇಷ್ಟ ಇದು. ಅಮ್ಮ ಬಾಳೆಕಾಯಿ ಬಜ್ಜಿ ಮಾಡಮ್ಮ ಅಂತ ಕೇಳ್ತಾ ಇದ್ದ. ಅದಕ್ಕಾಗಿ ಇನ್ನು ಅವನು ಸಾಲು ಚಲೋ ಆದ್ರೆ ಹೊಕ್ಕಣ್ಣಲ್ಲ, ಅದಕ್ಕಾಗಿ ನೋಡಿ ಈಗ ಬಜ್ಜಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಕ್ಕಳಿಗೆ ಮತ್ತು ಮಕ್ಕಳು ಏನು ಹೇಳ್ತಾರೆ ಅದನ್ನು ಮಾಡಿಕೊಡ್ಬೇಕು ನೋಡಿ. ಏನು ಮಾಡೋದು ಈಗ, ಏನಾಗಿದೆ ಗೊತ್ತಿಲ್ಲ, ಕುತ್ತಿಗೆ ಕೂಡ ನೋವಾಗಿದೆ ನನಗೆ. ಅದಕ್ಕಾಗಿ ಯಾಕೋ ಗೊತ್ತಿಲ್ಲ ಅದು ಏನಾಗಿದೆಯೋ, ನೋವಿದೆ ಅಂದ್ರೂ ಮಕ್ಕಳು ಬೇಡಿದ್ರಲ್ಲ. ಈಗ ಯಜಮಾನ್ರು ಕೂಡ ಸ್ವಲ್ಪ ಬಜ್ಜಿ ಮಾಡಂತ ಇದ್ರು. ತುಂಬ ದಿನ ಆಯಿತು ಅವರು ತಿಂದಿರಲಿಲ್ಲ. ಅವರು ತುಂಬ ದಿನ ಆಯಿತು ಫ್ರೆಂಡ್ಸ ತಿಂದಿರಲಿಲ್ಲ. ಅದಕ್ಕಾಗಿ ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಮಾಡ್ತಾಯಿದ್ದೀನಿ, ಒಂದು ಏಳೆಂಟರಷ್ಟು ಬಜ್ಜಿ ಮೆಣಸಿನ್ಕಾಯಿ ಮಾಡ್ತಾಯಿದ್ದೀನಿ. ಮತ್ತು ಒಂದು ನಾಲ್ಕು ಬಾಳೆಕಾಯಿದು ಕೂಡ ಮಾಡ್ತಾಯಿದ್ದೀನಿ ಈಗ ರಾತ್ರಿ ಊಟಕ್ಕೆ. ಇದು ತೆಗೆದಿಡ್ಬೇಕೀಗ. ಇನ್ನು ಹಣ್ಣಾಗಿಲ್ಲ, ಇಷ್ಟು ಕಪ್ಪಾಗಿದೆ ನೋಡಿ, ಆದರೂ ಇದು ಹಣ್ಣಾಗಿಲ್ಲ, ಇನ್ನು ಕಾಯಿ ಇದೆ. ಕ ಹಣ್ಣಾಗಬೇಕು ಚೆನ್ನಾಗಿ, ಅಂದರೆ ಒಳ್ಳೆಯದು. ನೋಡಿ ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ ತಿರುಗಿಸಿ ಹಾಕ್ತಾಯಿದ್ದೀನಿ. ಈಗ ಬಜ್ಜಿ ಮೆಣಸು ನೋಡಿ ತುಂಬ ಟೇಸ್ಟಿಯಾಗಿರುತ್ತೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು ಬಜ್ಜಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಇದನ್ನು ಕೂಡ ಮಾಡ್ತಾಯಿದ್ದೀನಿ ನೋಡಿ. ನಾನು ಮೊನ್ನೆ ಊರಿಂದ ಬರುವಾಗ ಕೂಡ ತಂದಿದ್ದೆ ಫ್ರೆಂಡ್ಸ್, ಅಲ್ಲಿಂದ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ. ಅದರಲ್ಲೂ ನನ್ನ ತಾಯಿ ಮನೆಯಲ್ಲಿ ಮಾಡ್ತಾರಲ್ಲ ಬಜ್ಜಿ, ಅದು ತುಂಬ ಇಷ್ಟ ಇನ್ನೂ. ಅದಕ್ಕಾಗಿ ಅವ್ರಿಗೆ ತೊಗೊಂಬಂದಿದ್ದೆ ಅಲ್ಲಿಂದ ಬರುವಾಗ. ಒಂದು ಸ್ವಲ್ಪ ಆರಿರ್ತದೆ ಅಲ್ಲಿಂದ ಬರೋಷ್ಟರಲ್ಲಿ, ಏನೂ ಇರೋದಿಲ್ಲ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಟೇಸ್ಟ್ ಏನೂ ಆಗಿರೋದಿಲ್ಲ, ಸ್ವಲ್ಪ ಆರಿರ್ತದೆ. ಅನ್ನದೊಟ್ಟಿಗೆ ಅದು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ ಈಗ ಮೆಣಸಿನ್ಕಾಯಿ ಬಜ್ಜಿ ಆಲ್ಮೋಸ್ಟು ರೆಡಿ ಆಗ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ. ಈಗ ಟೈಮು ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ ಫ್ರೆಂಡ್ಸ್. ಊಟ ಕೊಡ್ತೀನಿ. ಮಧ್ಯಾಹ್ನದ ಒಂದು ಅಡುಗೆ ಇದೆ ಸ್ವಲ್ಪ, ಈಗ ಎಷ್ಟಾಗುತ್ತೆ ಅಷ್ಟು ಊಟ ಕೊಡ್ತೀನಿ. ಈಗ ಶ್ರೇಯಾ ಬಂದು ಊಟ ಮಾಡಿದಾಳೆ, ಬೇಡ ಅಂತ ಹೇಳಿದಾಳೆ. ಮತ್ತು ಅವಳಿಗೆ ಸ್ವಲ್ಪ ಕೆಮ್ಮು ಇರೋದ್ರಿಂದ ಯಾವ ತಿನ್ನಲ್ಲ ಅವಳು, ಬೇಡ ಅಂತ. ಅದಕ್ಕಾಗಿ ಸ್ವಲ್ಪನೇ ಮಾಡ್ತಾ ಇದ್ದೀನಿ ನಾನು ಕೂಡ. ಇದು ಈಗ ಚೆನ್ನಾಗಿ ಫ್ರೈ ಆಗಬೇಕು. ಎದರಂದ ಒಂದು ಮೆಣಸಿನ್ಕಾಯಿ ಬಿಟ್ಕೊತ್ತು ನೋಡಿ, ಮೆಣಸಿನ್ಕಾಯಿ ಬಿಟ್ಟು ಫ್ರೆಂಡ್ಸ, ನೀವು ಈ ಥರ ಮೆಣಸಿನ್ಕಾಯಿ ಬಜ್ಜಿ ಒಂದು ಸತಿ ಮಾಡ್ಕೊಂಡು ತಿನ್ನಿ. ಈ ಥರ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ನೋಡಿ ಮೆಣಸಿನ್ಕಾಯಿ ಬಜ್ಜಿ. ನೋಡಿದರೆ ತುಂಬ ಅಂದರೆ ತುಂಬ ಟೇಸ್ಟಿ. ಅರ್ಧ ಮೆಣಸಿನ್ಕಾಯಿ ಅದರೊಳಗಡೆ ಕಾಣಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇನ್ನೊಂದು ಮೂರ್ನಾಲ್ಕು ಹಾಕಿಬಿಡ್ತೀನಿ ಫ್ರೆಂಡ್ಸ್. ಹಾಕಿ ಫ್ರೆಂಡ್ಸ, ನಿನ್ನೆ ಸಂತೆಯಿಂದ ಬರುವಾಗ ಇದೊಂದೆರಡು ಇದು ತಂದಿದ್ದೆ, ಟಬ್ ಪ್ಲೇನ್ ಬರ್ತಾವಲ್ಲ ಈ ಥರ ಉದ್ದದು, ಇಲ್ಲೊಂದು ಇಟ್ಟಿದ್ದೇನೆ. ಅಂದರೆ ಎಣ್ಣೆದೆಲ್ಲ ಹಾಕಿ ಗ್ಯಾಸ್ ಕಟ್ಟೆ ಮೇಲೆ ಬರೀ ಎಣ್ಣೆ ಆಗ್ತಾಯಿತ್ತು, ಕೆಳಗೆ ಎಷ್ಟು ಪೇಪರ್ ಹಾಕಿದ್ರು ಕೂಡ ಎಣ್ಣೆನೇ ಆಗ್ತಾಯಿತ್ತಲ್ಲ. ಅದಕ್ಕಾಗಿ ಇಲ್ಲಿ ಎಣ್ಣೆ ಮತ್ತು ಖಾರ ಮಸಾಲೆ ಡಬ್ಬಿ ಇಟ್ಟಿದ್ದೀನಿ. ಇದೊಂದು ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಚಿಗುರು ಬರ್ತಾಯಿದೆ ಸಖತ್ತಾಗಿ. ಮತ್ತು ಅಲ್ಲೊಂದು ಇಟ್ಟಿದ್ದೇನೆ, ಅಲ್ಲಿ ಉಪ್ಪಿನಕಾಯಿ ಡಬ್ಬಿ ಮತ್ತು ಟೊಮೆಟೊ ಸಾಸು, ಸೋಯಾ ಸಾಸು ಮತ್ತು ತುಪ್ಪ ಎಲ್ಲ ಇಟ್ಟಿದ್ದೀವಲ್ಲ, ಅದಕ್ಕಾಗಿ ಅಲ್ಲೊಂದು ಇಟ್ಟಿದ್ದೀನಿ, ಇಲ್ಲೊಂದು ಇಟ್ಟಿದ್ದೀನಿ. ಎರಡು ತಂದಿದ್ದೆ.
ಚೆನ್ನಾಗಿ ಕಾಣ್ತಾ ಇದೆ. ಏನೇ ಕಸ ಬಿದ್ದರೂ ಒಮ್ಮೆ ಎತ್ತಿ ಬಿದ್ದರೆ ಒಳ್ಳೆಯದಾಗುತ್ತೆ. ಅದಕ್ಕಾಗಿ ಫ್ರೆಂಡ್ಸ ಇದನ್ನೀಗ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ಇದು ಫ್ರೈ ಆಗಲಿ ಈಗ ಇನ್ನೊಂದು ಚೂರು. ನೋಡಿ, ಬಜ್ಜಿ ಎಲ್ಲ ಕರೆದು ತಕ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಈಗ ಈಗ ತಕೊಂಡ್ಬಿಡ್ತೇನೆ. ಇದೊಂದು ಸ್ವಲ್ಪ ಹಾಕ್ಬಿಡ್ತೀನಿ ಧನುಷ, ಇದೊಂದು ನಾಲ್ಕು ಮೆಣಸು ಹಾಕಿ ಮೆಣಸಿನ್ಕಾಯಿ ಹಾಕಿಬಿಡ್ತೀನಿ. ಇದಷ್ಟು ಹಾಕಿದ ಮೇಲೆ ಬಾಳೆಕಾಯಿ ಬಜ್ಜಿ ಬಿಡುವಾಗ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ, ಬಾಳೆಕಾಯಿ ಬಜ್ಜಿ ಹಾಕ್ತಾ ಇದ್ದೀನಿ ಈಗ. ಬಾಳೆಕಾಯಿ ಬಜ್ಜಿ ತುಂಬ ಸುಲಭ ಹಾಕೋದು. ನಾನು ಮೆಣಸಿನ್ಕಾಯಿ ಬಜ್ಜಿನ ಬಿಡ್ಲಿಕ್ಕೆ ಕಷ್ಟ ಸ್ವಲ್ಪ. ನೋಡಿ, ಸ್ವಲ್ಪ ಈ ಥರ ಹಾಕಿಬಿಟ್ರೆ ನೋಡಿ ಬಾಳೆಕಾಯಿ ಬಜ್ಜಿ ರೆಡಿ ಆಯಿತು. ಈ ಥರ ತಿರುಗಿಸ್ಕೊಂಡ್ಬಿಟ್ರೆ ಆಯಿತು, ತುಂಬ ಈಸಿ. ಮತ್ತು ಬಾಳೆಕಾಯಿ ಬಜ್ಜಿ ಮಾಡ್ಲಿಕ್ಕೆ ಆಯಿತು, ಕಡಲೆ ಹಿಟ್ಟು ಜಾಸ್ತಿ ಬೇಕಾಗಲ್ಲ, ತುಂಬ ಬೇಗ ಆಗುತ್ತೆ ಇದು ಕೂಡ. ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಬಾಳೆಕಾಯಿ ಕೂಡ ಬೆಂದಿರುತ್ತೆ ನೋಡಿ, ತುಂಬ ಗ ಸಾಫ್ಟಾಗಿ, ಮೇಲ್ಗಡೆ ಗರಿ ಗರಿಯಾಗಿ ಸಾಫ್ಟಾಗಿ ಬಂದಿರುತ್ತೆ. ಬೇಕಾದರೆ ನಾನು ಬಾಳೆಕಾಯಿ ಬಜ್ಜಿ ರೆಸಿಪಿ ಹಾಕಿದ್ದೀನಿ ಆಲ್ರೆಡಿ, ವಿಡಿಯೋದಲ್ಲಿದೆ, ಚೆಕ್ ಮಾಡಿ. ಇಲ್ಲಿ ಈಗ ಈ ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡಿದ್ದೀನಿ, ರೆಡಿಯಾಗಿದೆ. ಅದರೊಟ್ಟಿಗೆ ನೋಡಿ ಬಾಳೆಕಾಯಿ ಬಜ್ಜಿ ಕೂಡ ರೆಡಿ ಆಯಿತು. ಕಾಣ್ತಿರ್ಬೋದು ನೋಡಿ ನಿಮಗೆ ಬಾಳೆಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ. ಬಾಳೆಕಾಯಿ ಬಜ್ಜಿ ಮಾಡಿದರೆ ಏನು ಮಾಡ್ತಾಳೆ ಗೊತ್ತಾ ನನ್ನ ಮಗಳು? ಈಗ ಅದೇ ಹೇಳ್ತಾ ಇದ್ದಾಳೆ, ನಾಳೆ ಬೆಳಿಗ್ಗೆ ಕಾಲೇಜ್ಗೆ ಹೋಗಿ ಹೋಗಿ ತಿಂದು ಹೋಗ್ತೀನಮ್ಮ, ಒಂದು ನಾಲ್ಕು ಜಾಸ್ತಿ ಮಾಡಂತೆ. ತುಂಬ ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ್. ನೋಡಿ, ಇನ್ನೊಂದು ನಾಲ್ಕಿದೆ, ಹಾಕೊಂಡ್ಮೇಲೆ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ. ಈಗ ಬಜ್ಜಿ ಮಾಡೀನಿ ನೋಡಿರಿ, ಬಜ್ಜಿ ಕಾಣ್ತಿರ್ಬೋದಲ್ಲ, ತೋರಿಸ್ತೀನಿ. ಬಜ್ಜಿ ಆಯಿತು, ಈಗ ಊಟ ಕೊಡ್ತೇನೆ. ಟೈಮ್ ಆಗಿದೆ ಆಲ್ರೆಡಿ, ಒಂಬತ್ತುವರೆ ಆಗ್ತಾ ಬಂದಿದೆ. ಊಟ ಕೊಡ್ತೇನೆ ಈಗ. ಶ್ರೇಯಾಗ ಒಂದೆರಡು ಹಾಕಿ ಕೊಟ್ಟೆ, ತಿನ್ನೋದಿಲ್ಲ ಅಂತ ಇದ್ಲು, ಸ್ವಲ್ಪ ತಿನ್ನಲಿ, ಬಾಯಿ ಇದು ಆಗುತ್ತೆ ಅಂಥೇಳಿ ಹಾಕಿ ಕೊಟ್ಟಿದ್ದೀನಿ. ಈಗ ತೋರಿಸ್ತೀನಿ ಹೇಗಾಗಿದೆ ಅಂಥೇಳಿ.
ನೋಡಿ, ಇದು ಮೆಣಸಿನ್ಕಾಯಿ ಬಜ್ಜಿ ಕಾಣ್ತಿರ್ಬೋದು ನೋಡಿ ನಿಮಗೆ. ಮೆಣಸಿನ್ಕಾಯಿ ಬಜ್ಜಿ ತುಂಬ ಸಾಫ್ಟಾಗಿ, ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರಿಗರಿ ಬಂದವು. ಇವೊಂದು ನಾಲ್ಕು ಮೆಣಸಿನ್ಕಾಯಿ ಕರೆದಿದ್ದೀನಿ. ಇಲ್ಲಿ ಉದ್ದ ಸಿಡಿದೀನಿ ನೋಡಿ ಮೆಣಸಿನ್ಕಾಯಿ. ಎಣ್ಣೆಲಿ ಹಾಕಿದರೆ ಮುಖಕ್ಕೆಲ್ಲ ಸಿಡಿತೆ ಅಂಥೇಳಿ ಅದಕ್ಕಾಗಿ. ಬಾಳೆಕಾಯಿ ಬಜ್ಜಿ ನೋಡಿ ಕಾಣ್ತಿರ್ಬೋದಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಬಾಳೆಕಾಯಿ ಬಜ್ಜಿ ಅಂತ ತುಂಬ ಟೇಸ್ಟ್ ಆಗುತ್ತೆ. ಈಗ ಊಟಕ್ಕೆ ಕೊಡ್ತೇನೆ. ಊಟದವ್ರು ರೆಡಿಯಾಗಿ ತಿರ್ಗಾಡ್ತಾ ಇದ್ದಾರೆ ನೋಡಿ. ಟೈಮಿಗಿದೆ ಫ್ರೆಂಡ್ಸ್ ಅವರಿಗೆ. ಈಗೆಲ್ಲ ಓದಿಟ್ಟಿನಿ ನಾನು ಊಟಕ್ಕೆ. ಈಗ ಕೊಡ್ತೀನಿ. ಬಾಗಿಲು ತೆಗಿಪ. ನೋಡ್ರಿ, ಊಟಕ್ಕೆ ತಂದಿಟ್ಟಾರ ಆಲ್ರೆಡಿ ಈ ಕಡೆ. ಈಗ ಊಟಕ್ಕೆ ಕೊಡ್ತೇನೆ ಎಲ್ಲರಿಗೂ. ಮೊದಲಿಗೆ ಲೇಟಾಗಿದೆ ಆಲ್ರೆಡಿ.